ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech with Shreeram YouTube channel. ನಾನು ಶ್ರೀರಾಮ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ತುಂಬಾ ಜನ ನಿಮ್ಮ ಗರ್ಲ್ ಫ್ರೆಂಡ್ ಜೊತೆ ಇಲ್ಲಾಂದ್ರೆ ಫ್ರೆಂಡ್ ಜೊತೆ ವಾಟ್ಸಪ್ ಅಲ್ಲಿ ಇಲ್ಲಾಂದ್ರೆ Instagram ಅಲ್ಲಿ ಆನ್ಲೈನ್ ಕೂಡ ಇರ್ತೀರಾ, ಚಾಟ್ ಕೂಡ ಮಾಡ್ತಾ ಇರ್ತೀರಾ, ಇಲ್ಲಾಂದ್ರೆ Instagram ಅಲ್ಲಿ ಇದ್ರು ಕೂಡ ರೀಲ್ಸ್ ಅನ್ನ ನೋಡ್ತಾ ಇರ್ತೀರಾ, ಮೆಸೇಜ್ ಅನ್ನ ಕೂಡ ಮಾಡ್ತಾ ಇರ್ತೀರಾ. ಆದ್ರೆ ಅಲ್ಲಿ ನಿಮ್ಮ ಬೇರೆ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಷನ್ಸ್ ನೋಡಿದ್ರು ಅಂದ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಇವನೇನಪ್ಪ ಇಪ್ಪತ್ನಾಲ್ಕು ಗಂಟೆ ಆನ್ಲೈನ್ ಇರ್ತಾನಲ್ಲ ಅಂತ. ಹಾಗಾಗಿ ಈಗ ವಾಟ್ಸಪ್ ಮತ್ತೆ Instagram ಅಲ್ಲಿ ಒಂದು ಸೆಟ್ಟಿಂಗ್ ಕೂಡ ಇದೆ. ಈ ಒಂದು ಸೆಟ್ಟಿಂಗ್ ಅನ್ನು ನೀವು ಜಸ್ಟ್ ಎನೇಬಲ್ ಮಾಡ್ಕೊಂಡ್ರೆ ಸಾಕು, ನೀವು ಎಷ್ಟೋ ತರ ಆನ್ಲೈನ್ ಇರಿ, ಒಂದು ಗ್ರೀನ್ ಡಾಟ್ ಕೂಡ ಬರುತ್ತಲ್ಲ ಈ ರೀತಿಯಾಗಿ, ಆ ರೀತಿ ಗ್ರೀನ್ ಡಾಟ್ ಇದ್ರಲ್ಲಿ ಕೂಡ ಬರೋದ್ರೆ Instagram ಅಲ್ಲಿ ಕೂಡ ಬರೋದಿಲ್ಲ. ಮತ್ತೆ ವಾಟ್ಸಪ್ ಅಲ್ಲಿ ಲಾಸ್ಟ್ ನೀವು ಯಾವಾಗ ಆನ್ಲೈನ್ ಇದ್ರಿ ಮತ್ತೆ ಆನ್ಲೈನ್ ಇದ್ರು ಕೂಡ ಆನ್ಲೈನ್ ಇದ್ದೀರಾ ಅಂತ ಯಾರು ಕೂಡ ಶೋ ಆಗೋದಿಲ್ಲ. ಹಾಗಾದ್ರೆ ವಾಟ್ಸಪ್ ಮತ್ತೆ Instagram ಅಲ್ಲಿ ಯಾವ ತರ ಒಂದು ಸೆಟ್ಟಿಂಗ್ ಗಳನ್ನ ಆಫ್ ಮಾಡೋದು ಅಂತ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋನ ಪ್ರತಿಯೊಬ್ಬರು ಕೂಡ ಲಾಸ್ಟ್ ತನಕ ನೋಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತೀರಾ, ಇನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಚಾನಲ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಕಂಟೆಂಟ್ ಗಳನ್ನ ಮುಂದೆ ನೋಡ್ತಾನೆ ಇರ್ಬೋದು. ಮತ್ತೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜಾಸ್ತಿ ವಾಟ್ಸ್ಆಪ್ ಇನ್ಸ್ಟಾ ಯೂಸ್ ಮಾಡೋ ಫ್ರೆಂಡ್ಸ್ ಗೆ ಈ ವಿಡಿಯೋನ ಮಿಸ್ ಮಾಡದೆ ಶೇರ್ ಮಾಡಿ. ಫ್ರೆಂಡ್ಸ್, ಹಾಗಿರೋತ್ತಿನ ವಿಡಿಯೋವನ್ನ ಶುರು ಈ ಒಂದು ಸೆಟ್ಟಿಂಗ್ ಬಗ್ಗೆ ಮತ್ತೆ ಒಂದು ಸೆಟ್ಟಿಂಗ್ ಇದೆ ಅಂತ ತುಂಬಾ ಜನ ಗೊತ್ತಿರೋದಿಲ್ಲ, ಅಂತವ್ರಿಗೆ ಒಂದು ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ಪ್ರತಿಯೊಬ್ಬರ ವಾಟ್ಸ್ಆಪ್ ಮತ್ತೆ ಈ ಒಂದು Instagram ಅಲ್ಲಿ ಒಂದು ಸೆಟ್ಟಿಂಗ್ ಇದ್ದೇ ಇರುತ್ತೆ. ಜಸ್ಟ್ ಆಫ್ ಮಾಡೋ ಸಾಕು, ಯಾವುದೇ ಕಾರಣಕ್ಕೂ ಗ್ರೀನ್ ಡಾಟ್ ಮತ್ತೆ ಲಾಸ್ಟ್ ಇನ್ ಶೋ ಕೂಡ ಆಗೋದಿಲ್ಲ. ಫಸ್ಟ್ ನಿಮ್ಮ ವಾಟ್ಸ್ಆಪ್ ನ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಮೇಲ್ಗಡೆ ತ್ರೀ ಡಾಟ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಸೆಟ್ಟಿಂಗ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಪ್ರೈವಸಿ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಮೇಲ್ಗಡೆ ಲಾಸ್ಟ್ ಸೀನ್ ಅಂಡ್ ಆನ್ಲೈನ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡ್ಬೋದು ನನ್ನ ಅಕೌಂಟ್ ಅಲ್ಲಿ ಎವ್ರಿ ಒನ್ ಮತ್ತೆ ಎವ್ರಿ ಒನ್ ಸೆಲೆಕ್ಟ್ ಕೂಡ ಆಗಿದೆ. ಸೊ ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ಲಾಸ್ಟ್ ಸೀನ್ ಬೇರೆಯವರಿಗೆ ಗೊತ್ತಾಗಬಾರ್ದು, ನೀವು ಆನ್ಲೈನ್ ಇದ್ರು ಕೂಡ ಬೇರೆಯವರಿಗೆ ಗೊತ್ತಾಗಬಾರ್ದು ಅಂದ್ರೆ ಇಲ್ಲಿ ನೋಡ್ಬೋದು ನೋ ಬಾಡಿ ಅಂತ ಕಾಣ್ತಲ್ಲ, ಫಸ್ಟ್ನೇ ಆಪ್ಷನ್ ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು who can see I am online ಅಂತ ಕಾಣ್ತಲ್ಲ, ಇದು ಕೂಡ ಅಷ್ಟೇ ಎವ್ರಿ ಒನ್ ಇತ್ತು ಅಂದ್ರೆ ಕೆಳಗಡೆ ಕೆಳಗಿರುವ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಸೇಮ್ ಆಸ್ ಲಾಸ್ಟ್ ಸೀನ್ ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತಂಗೆ ನೀವು ಆನ್ಲೈನ್ ಇದ್ರು ಕೂಡ ಮತ್ತೆ ಆನ್ಲೈನ್ ಇಂದ ಆಫ್ಲೈನ್ ಇದ್ರು ಕೂಡ ನೀವು ಯಾವಾಗ ಆನ್ಲೈನ್ ಇದ್ರಿ, ಯಾವಾಗ ಲಾಸ್ಟ್ ಸೀನ್ ಯಾವಾಗ ಇದೆ, ಪ್ರತಿಯೊಂದು ಕೂಡ ಯಾವ್ದು ಕೂಡ ಯಾರಿಗೂ ಕೂಡ ಶೋ ಆಗೋದಿಲ್ಲ. ನಿಮ್ಮ ಆನ್ಲೈನ್ ಮತ್ತೆ ಲಾಸ್ಟ್ ಸೀನ್ ಕೇವಲ ಫ್ಯೂ ಪೀಪಲ್ಸ್ಗೆ ಇಲ್ಲಾಂದ್ರೆ ಪರ್ಟಿಕ್ಯುಲರ್ ಪೀಪಲ್ಗೆ ಮಾತ್ರ ಶೋ ಆಗಬೇಕು ಅಂದ್ರೆ ಮೈ ಕಾಂಟ್ಯಾಕ್ಟ್ ಅಂತ ಕಾಣಿಸಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಮೈ ಕಾಂಟ್ಯಾಕ್ಟ್ ಎಕ್ಸ್ಪರ್ಟ್ ಅಂತ ಕಾಣಿಸಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಯಾರಿಗೆ ನಿಮ್ಮ ಲಾಸ್ಟ್ ಇನ್ ಮತ್ತೆ ಆನ್ಲೈನ್ ಶೋ ಬೇಕು ಅದನ್ನ ಕೂಡ ಇಲ್ಲಿ ತುಂಬಾ ಈಸಿ ಸೆಟ್ಟಿಂಗ್ ಅನ್ನ ಕೂಡ ಮಾಡ್ಕೊಬಹುದು. ಕಾಂಟ್ಯಾಕ್ಟ್ ನ ಸೆಲೆಕ್ಟ್ ಮಾಡಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಂದ್ರೆ ಅವರಿಗೆ ಮಾತ್ರ ನಿಮ್ಮ ಆನ್ಲೈನ್ ಮತ್ತೆ ಲಾಸ್ಟ್ ಇನ್ ಶೋ ಆಗ್ತಾ ಇರುತ್ತೆ. ಇನ್ನ ಈ ಒಂದು ಸೆಟ್ಟಿಂಗ್ ಅನ್ನ Instagram ಅಲ್ಲಿ ಯಾವ ರೀತಿ ಮಾಡೋದು ಅಂದ್ರೆ ಸಿಂಪಲ್ ಆಗಿ ಇಲ್ಲಿ ಇನ್ಸ್ಟಾ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಪ್ರೊಫೈಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಮೇಲ್ಗಡೆ ತ್ರೀ ಲೈನ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಹಾಗೆ ಸ್ಕ್ರಾಲ್ ಮಾಡ್ತಾ ಸ್ಕ್ರಾಲ್ ಮಾಡ್ತಾ ಕೆಳಗೆ ಬಂದ್ರೆ ಅಂದ್ರೆ ನೋಡ್ಬೋದು ಇಲ್ಲಿ ಮೆಸೇಜಸ್ ಅಂಡ್ ಸ್ಟೋರಿ ರಿಪ್ಲೈಸ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ ಒಂದು ಆಪ್ಷನ್ ಕೂಡ ಕಾಣುತ್ತೆ, who can see your online ಅಂತ. ಸಿಂಪಲ್ ಆಗಿ ಶೋ ಆಕ್ಟಿವಿಟಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ನಾನು ನನ್ನ ಅಕೌಂಟ್ ಅಲ್ಲಿ ಈ ಒಂದು ಆಕ್ಟಿವಿಟಿ ಸ್ಟೇಟಸ್ ನ ಆಫ್ ಕೂಡ ಮಾಡಿದೀನಿ. ನಿಮ್ಮ ಅಕೌಂಟ್ ಅಲ್ಲಿ ಕೂಡ ಅಷ್ಟೇ ಇದು ಎನೇಬಲ್ ಆಗಿತ್ತು ಅಂದ್ರೆ ನೀವು ಆನ್ಲೈನ್ ಇದ್ರೂ ಕೂಡ ಗ್ರೀನ್ ಡಾಟ್ ಅಲ್ಲಿ ಶೋ ಕೂಡ ಆಗ್ತಾ ಇರುತ್ತೆ. ಇನ್ನೇನು ಗೊತ್ತಲ್ಲ ಆನ್ಲೈನ್ ಇದ್ರೆ ಅಂದ್ರೆ ಯಾವ ತರ ಶೋ ಆಗ್ತಾ ಇರುತ್ತೆ ಅಂತ, ಆ ತರ ಶೋ ಆಗ್ತಾ ಇರುತ್ತೆ. ಆ ತರ ಶೋ ಆಗ್ಬಾರ್ದು ಅಂದ್ರೆ ಸಿಂಪಲ್ ಆಗಿ ಇದನ್ನ ಆಫ್ ಮಾಡ್ಕೊಳ್ಳಿ. ಈಗ ನೀವು Instagram ಅಲ್ಲಿ ಎಷ್ಟೊತ್ತು ಬೇಕಾದ್ರೂ ಆನ್ಲೈನ್ ಇರಿ, ಯಾರಿಗೂ ಕೂಡ ಈ ಒಂದು ಅಂದ್ರೆ ನೀವು ಆನ್ಲೈನ್ ಇದ್ದೀರಾ ಅಂತ ಶೋ ಕೂಡ ಆಗೋದಿಲ್ಲ. ಆದ್ರೆ ಇದ್ರಲ್ಲಿ ನೀವು ಪರ್ಟಿಕ್ಯುಲರ್ ಪೀಪಲ್ಸ್ಗೆ ಅಂತ ಮಾತ್ರ ಶೋ ಮಾಡೋ ತರ ಮಾಡ್ಕೊಳಕ್ಕೆ ಸೆಟ್ಟಿಂಗ್ ಅನ್ನ ಇನ್ನೂ ಕೂಡ ಬಿಟ್ಟಿಲ್ಲ. ಬಟ್ ವಾಟ್ಸಪ್ ಅಲ್ಲಿ ನೀವು ಅದನ್ನ ಮಾಡ್ಕೊಬಹುದು. ಈ ಒಂದು ಸೆಟ್ಟಿಂಗ್ ಲವರ್ ಬಾಯ್ಸ್ ಗಳಿಗೆ ತುಂಬಾನೇ ತುಂಬಾ ಯೂಸ್ ಕೂಡ ಆಗುತ್ತೆ. ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ ಸೆಟ್ಟಿಂಗ್ ಅನ್ನ ಮಾಡ್ಕೊಳ್ಳೋಕೆ ಹೇಳ್ಬಿಡಿ. ಈ ವಿಡಿಯೋ ಇಷ್ಟ ಆಯ್ತು, ಸ್ವಲ್ಪ ಯೂಸ್ಫುಲ್ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ವಾಟ್ಸ್ಆಪ್ ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕೆ ಧನ್ಯವಾದಗಳು. Thank you for watching.